Hello guys, Ashwin ಆರ್ಭಟ ಬಾಂಗ್ಲಾ ಧೂಳಿಪಟ ಹೀಗಿತ್ತು ನೋಡಿ ಅಶ್ವಿನ್ ಅವರ ಆರ್ಭಟ. ಇನ್ನು ಇದರ ಒಂದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇಂಡಿಯಾ ವರ್ಸಸ್ ಬಾಂಗ್ಲಾ ನಡುವಿನ ಫಸ್ಟ್ ಟೆಸ್ಟ್ ಡೇ 1ನಲ್ಲಿ ಅಶ್ವಿನ್ ಅವರ ಆರ್ಭಟ ಅಂತಲೇ ಹೇಳ್ಬೋದು. ಅಂದರೆ ಟೀಮ್ ಇಂಡಿಯಾ ಒಂದು ಹಂತದಲ್ಲಿ 144ಕ್ಕೆ 6 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಬಟ್ ಅಶ್ವಿನ್ Jadeja ಇದೀಗ ಮತ್ತೊಮ್ಮೆ ತಂಡಕ್ಕೆ ಆಸರೆಯಾದರು. ರವಿ ಅಶ್ವಿನ್ ಅವರ ಶತಕದ ಅಬ್ಬರ ಅಂತ ಹೇಳ್ಬೋದು. ಕಂಪ್ಲೀಟ್ ಆಗಿ ಬಾಂಗ್ಲಾ ತಂಡಕ್ಕೆ ಇವರು ವಿಲನ್ ಆದರು. ಹೀಗಾಗಿ ರವಿ ಅಶ್ವಿನ್ 112 ಬಾಲ್ಗೆ ಅಜೇಯ 107 ರನ್ ಗಳಿಸಿ ಡೇಟ್ನಲ್ಲಿ ಬ್ಯಾಟಿಂಗ್ ಕಾಯ್ದುಕೊಂಡಿದ್ದಾರೆ. ಇವರ ಒಂದು ಈ ಇನ್ನಿಂಗ್ಸ್ನಲ್ಲಿ 10 ಫೋರ್ ಮತ್ತು 2 ಭರ್ಜರಿ ಸಿಕ್ಸರ್ ಕೂಡ ಸೇರಿತ್ತು. ನಮ್ಮ ಟೀಮ್ ಇಂಡಿಯಾ ಸಂಕಷ್ಟಕ್ಕೆ ಸಿಲುಕಿದಾಗ ಈ ಒಂದು ಇನ್ನಿಂಗ್ಸ್ ಬಂದಿದೆ ಅಂತಲೇ ಹೇಳ್ಬೋದು. ಡೇ 1 ಮುಕ್ತಾಯ ಕೂಡ ಆಗಿದೆ. ಇಂಡಿಯಾ 80 ಓವರ್ಗೆ 6 ವಿಕೆಟ್ ಕಳೆದುಕೊಂಡು 339 ರನ್ಸನ್ನು ಹೊಡೆದಿದೆ. ಡೇ 2ಗೆ ರವಿ Jadeja 86 ರನ್ ಗಳಿಸಿ ಬ್ಯಾಟಿಂಗ್ ಕಾಯ್ದುಕೊಂಡ್ರೆ ರವಿ ಅಶ್ವಿನ್ 102 ರನ್ ಗಳಿಸಿ ಬ್ಯಾಟಿಂಗ್ ಕಾಯ್ದುಕೊಂಡಿದ್ದಾರೆ. ಇದು ಕಂಪ್ಲೀಟ್ ಆಗಿ ಡೇ 1 ಹೈಲೈಟ್ಸ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡ್ತಾ ಬನ್ನಿ. Thank you.